Hi friends, ದಿನಕ್ಕೊಂದು ದೈವದ ಕತೆ ಶುರು ಆಗ್ತಿದೆ. ಎಲ್ಲರೂ ಸಪೋರ್ಟ್ ಮಾಡಿ. ಆ ದಿನ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಯಾವಾಗಲಾರು ಬಿಡ್ತೀನಿ ರೀ. ಇದೇ ಥರ ಸಪೋರ್ಟ್ ಮಾಡಿ. ಯಾಕಂದ್ರೆ ನಾನು ನಿನ್ನೆ ಬಿಟ್ಟು ವಿಡಿಯೋಗ ಎಲ್ಲರೂ ಸಪೋರ್ಟ್ ಮಾಡಿರಿ. Thank you, ಧನ್ಯವಾದಗಳು. ಸೂಪರ್ ಕಾಮಿಡಿ ಅಂತ ಬಂದಿತ್ತು, ನೈಟ್ ಎಲ್ಲ ನೋಡಿರಿ. ಆ, ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದ್ರೆ ನನ್ನ ಐಡಿಯಾದ ಕಾಮಿಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕಾಮಿಡಿ ಮಾಡಕತ್ತಾನ್ರಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ರಿ. ಪ್ರತಿಯೊಬ್ಬರು ವಿಡಿಯೋ ಹಾಕಲ್ವಾ ಅಂತ ಕೇಳ್ತಿದ್ರಿ. ನನಗಂತೂ ತುಂಬ ಖುಷಿ ಆಯಿತು. ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಯಾಕಂದ್ರೆ ನೈಟ್ ಮಾಡ್ಬಿಡ್ತೀನಿ, ದೆವ್ವದ್ದು ಕಾಮಿಡಿ ಆಗಿರುತ್ತಲ್ಲ, ಅದಕ್ಕೆ ರಾತ್ರಿ ಹೊತ್ತು ಸ್ವಲ್ಪ ನಕ್ಕೊಂತ ಮಲ್ಕೊಳ್ಳಿ ಅಂತೇಳಿ ನೈಟ್ ಹೊತ್ತು ಬಿಡ್ತೀನಿ ರೀ ದಿನಾಲೂ.
ಅಲ್ಲ, ಈಕಿನ ಏನಾರು ಮಾಡಿ ಆ ಕಾಡೊಳಗೆ ದಬ್ಬಬೇಕಲ್ಲ. ಆ ಕಾಡೊಳಗೆ ಹೋಗೋಳೆ ಅಂದರೆ ವಿಲವಿಲ ಅಂತ ಒದ್ದಾಡಿ ಸತ್ತೋಯ್ತಾಳೆ. ಯಾಕಂದ್ರೆ ರಾತ್ರಿ ಹೊತ್ತು ಹೋದ್ರೆ ಗುಮ್ಮ ಬತ್ತವಂತೆ, ಗುಮ್ಮ ಗುಮ್ಮಿ ಗುಮ್ಮ ಎಲ್ಲ ಬತ್ತವೆ. ನನ್ನನ್ನು ಹೊರಗೆ ಕರ್ಕೊಂಬಂದು ಗುಮ್ಮಿ ಕರ್ಸವಳೆ. ಇವತ್ತು ಇವಳನ್ನ ಹೊರಗೆ ಕಳಿಸಿ ಒಳಗೆ ಕಳಿಸಿ ಗುಮ್ಮನ್ ಕರೆಸ್ತೀನಿ. ಹಾಂ, ಮಾಡ್ತೀನಿ ಮಾಡ್ತೀನಿ. ಏನೇ ಲಕ್ಷ್ಮಿ, ಮನ್ಯಾಗ ಅಡುಗೆ ಮಾಡುವಂತ ಅತ್ತೆ ಹೇಳಾಳ, ನೀನು ಬಂದ್ರೆ ಇಲ್ಲಿ ಬಂದಿನಿ ಅಂತೀಯಲ್ಲ ಮೀ ಬೈಯಕ್ಕಿಲ್ವ ಅತ್ತೆ? ಹಾಂ, ಕಾಲ್ ಮರಿ ತಗೊಂಡು ಮೇಟಾರಿ ಮಾಡ್ಕೊಡಿತಾಳೆ ನೋಡ.
ಹಾ ಅತ್ತೆ, ನಾನು ಒಬ್ಳಿಗೆ ಹೇಳಿಲ್ಲ ಕಣ. ಹಾ, ಹಿರಿಯಾಕೆ ಅಂದ್ಬಿಟ್ಟು ನಿನ್ಗೆ ಹೇಳಿರೋದು. ಬೆಳಗ್ಗೆ ಹೊತ್ತು ನಾನು ಮಾಡೀನಿ, ಇವಾಗ ರಾತ್ರಿ ಹೊತ್ತು ನೀನು ಮಾಡೋ ಹೋಗಿ. ಇನ್ನೇನು ರಾತ್ರಿ ಆಯ್ತಾ ಬಂತು, ಹೋಗಿ ಮಾಡೋಗೆ. ಹಾ, ನನ್ಗೆ ಹೇಳಕ್ ಬಂದೋಳು.
ಅಲ್ಲ ಕಣೆ ಲಕ್ಷ್ಮಿ, ನಾನೊಂದು ವಿಚಾರ ಕೇಳ್ಪಟ್ಟೆ ಕಣೆ.
ಅದೇನು ವಿಚಾರ ಹೇಳಕ್ಕಯ್ಯ? ಏನು ಹೇಳು. ಹ್ಞೂ, ಏನಾರು ಹೇಳುವಂತದ್ದೇ ಹೇಳು. ಏನು ವಿಚಾರ? ಯಾರ್ದಾರು ಏನಾರು ಲಾಟ್ರಿ ಹೊಡಿತೆ, ಎಲ್ಲಾರು ಹೊಡಿತೆ, ಎಲ್ಲಿ ಹೊಡಿತೆ ಹೇಳಕ್ಕಯ್ಯ?
ಅದು ಏನಂದ್ರ, ಅಲ್ಲಿ ಪಕ್ಕದವ್ರ ಕಾಡೈತಲ್ಲ, ಅಲ್ಲಿ ಇದ್ರದ್ದು ಯಾವ್ದಪ್ಪ ಕೊಟ್ನಳಿದು, ಆ ಕಾಡಾಕ ಹೋಗ್ಬಿಟ್ಟು ಹಾಂ ಅಲ್ಲಿ ನಿಂತ್ಕೊಂಡು ಭಗವಂತ ನನ್ಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡು ಅಂದರೆ ದುಡ್ಡು ಕೊಡುತ್ತಂತೆ ಕಣೆ, ಲಕ್ಷಾಂತರ ರೂಪಾಯಿ. ನಾನಿವತ್ತು ಹೋಮ ಅನ್ಕೊಂಡಿನಿ.
ಅಯ್ಯ, ಲಕ್ಷಾಂತರ ರೂಪಾಯ ನನಗೆ ಬಂತಂದ್ರ ನಾನು ಏನಾರು ಅಂಗಡಿ ಮಾಡ್ಬೋದು, ಹ್ಞೂ ಏನಾರು ಶುರು ಮಾಡ್ಬೋದು. ನನಗೂ ಒಂದು ಹುಡುಗಿ ಸಿಗ್ತಾಳೆ. ಯಾವ ಅಂಗಡಿ ಓಪನ್ ಮಾಡುವ? ಲಕ್ಷಾಂತರ ರೂಪಾಯಿ ಕೊಡ್ತಾಳ. ಯಾವ ಮರ ಏನು ಎತ್ತ ಜಯಮತ್ತಿನ ಕೇಳ್ಕಮ್ಮ.
ಅಯ್ಯ, ನಮ್ದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಬಂದ್ಬಿಡುತ್ತೆ, ನಮ್ದಕ್ಕೆ ಕೋಟ್ಯಾಧಿಪತಿ ಹಾಕ್ಬಿಡ್ತೀನಿ. ಹೆಂಗಾದ್ರೆ ನಮ್ದಕ್ಕೆ ಯಾವ್ದು ಮರದ ಕೇಳ್ಕೊಂಡ್ಬಿಡ್ಬೇಕು. ಈ ಸುಂದರದ ಮುಂಚೆ ನಾನು ಹೋಗಿ ಕೇಳ್ಬಿಡ್ತೀನಿ. ಹಾ, ಜಯಮದ ಹತ್ರ ಕೇಳ್ತೀನಿ ಕೇಳ್ತೀನಿ ಯಾವ್ದು ಮರ ಅಂತ ಹೇಳಿ. ಕ ಇದು ಕೊಟ್ನಳಿದ್ದು ಹತ್ರ ಇದೆಯಾ ಮರ? ನಮ್ದಕ್ಕೆ ಹೋಗಿ ಬದುಕಿಗೆ ಕೇಳ್ಬಿಡ್ತೀನಿ.
ಆ ಸು ಸು ಸುಂದ್ರ ಪಾಪ ಪಾತಿ, ನೀವ್ ಯಾವಾಗ್ಲೇ ಬಂದ್ರಿ? ನೀವೇ ನಿಂಗಲ್ ಕಿರ್ಕೊಂಡು ನಿಂತೀರಾ ಇಬ್ರುವೆ? ಯಾಕ್ರೆ?
ಅಲ್ಲ, ಈ ಮುಂಡೆ ಮಕ್ಳು ಯಾಕಪ್ಪ ಬಂದ್ರು? ನಾನು ಇವಳು ಏನೋ ಆ ಕಾಡಕ್ಕೆ ಕಳ್ಸಿದ್ರೆ ದೇವಗಿವ ಇರ್ತವೆ, ಇವಳು ಕೊಂದು ಬಿಡ್ತವೆ ಅಂತಂದ್ರ ಈಕೆ ಏನು ಹಿಂಗೆ ಹೇಳಕತ್ತಾಳ ಸುಂದರ ಪಾತಿ ಬಂದ್ರೆ. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಲೋ ಸುಂದರ ಪಾತಿ, ನೀವ್ ಯಾವಾಗ್ಲೂ ಬಂದ್ರಿ? ಇಲ್ಲಿ ಹಿಂಗ ಒಳ ಕಳ್ರು ನಿಂತ ನಿಂತೀರಿ.
ಇವ್ರೇನೋ ಮಾತಾಡ್ಕೊಂಡು ನಿಂತವ್ರಲ್ಲ, ಏನು ಮಾತಾಡ್ತಾರೋ ಇಲ್ಲೇ ನಿಂತ್ಕ ಕೇಳಿಸ್ಕಮ್ಮ. ಅಯ್ಯ, ಅದೇ ಜಯಮತಿ ನೀನು ಹೇಳಕತ್ತಿದ್ದಲ್ಲ, ಹ್ಞೂ ಅಲ್ಲಿ ಯಾವ್ದೋ ಮರದ ಹತ್ರ ಹೋಗ್ಬಿಟ್ಟು ರಾತ್ರಿ ಹೊತ್ತು ಲಕ್ಷ ಲಕ್ಷ ಕೊಡು ಅಂದ್ರೆ ಕೊಡುತ್ತೆ, ಕೊಟ್ಟ ಇದು ಕೊಟ್ನಳ್ಳಿ ಹತ್ರ ಅಂತೇಳಿ ಅವಾಗ ಕೇಳಿಸ್ಕೊಂಡಿದ್ದೆ. ಯಾವ ಮರ ಇಲ್ಲ ಐತದು ನನಗೂ ಹೇಳು, ನಾನು ಹೋಯ್ತೀನಿ.
ಅಲ್ಲ, ನಮ್ಮಕ್ಕ ನನ್ಗೆ ಹೇಳಿದ್ರೆ ನಾನು ವಾರ್ಗಿತಿ, ಇವರೆಲ್ಲ ಅಡ್ಡ ಬಿದ್ದಾರಲ್ಲಪ್ಪ. ಆ ಒಡವೆ ಆಸ್ತಿಗ ಆ, ಇದು ಹಣಕ್ಕ ಹಣ ಬರುತ್ತೆ ಅಂತ ತಕ್ಷಣ ನೋಡ್ದ ಹೆಣನು ಬೈಬಿಡ್ತಾವ ಅನ್ನಕ ನಮ್ಮೂರವ್ರು ನೋಡ್ದ ನನ್ನ ಹೇಳಕ್ ಕೇಳಕ್ ಬಿಡ್ತಿಲ್ಲ, ಎಲ್ಲಿ ಜಾಗ ಅಂತೇಳಿ ಇವ್ರಿಗೆ ಇವರೇ ಕೇಳ್ಕಂತವ್ರ.
ಅಯ್ಯ ಜಯಮಧು ಅಕ್ಕ, ನಮ್ದಕ್ಕೆ ಹೇಳ್ಬಿಡಿ, ನಮ್ದಕ್ಕೆ ಲಕ್ಷದ ಲಕ್ಷದ ಮರ ಯಾವ್ದು ಕೊಡುತ್ತೆ ಅಂತೇಳಿ. ನಮ್ದಕ್ಕೂ ನೋಡ್ಬೇಕು, ನಮ್ದಕ್ಕೆ ಯಾವ್ದು ಮರ ಕೊಡುತ್ತೆ ಅಂತೇಳಿ ನಮ್ದಕ್ಕೂ ನೋಡ್ಬೇಕು, ನಮ್ದಕ್ಕೆ ಅದು ಖುಷಿಗೆ ಆಗುತ್ತೆ.
ಏ ಜಯಮ್ಮಕ್ಕ, ಅವ್ರಿಗೆಲ್ಲ ಹೇಳ್ಬಿಡ, ನಾನು ಹೇಳು, ನಾನು ಡುಮ್ಮಣ್ಣ ಬಂದಿನಿ ನೋಡಿಲ್ಲಿ. ಹ್ಞೂ ಸಾವ್ಕಾರ ಡುಮ್ಮ ಬಂದಿನಿ, ನನ್ಗೇಳು ನನ್ಗೇಳು. ಹ್ಞೂ ಲಕ್ಷ ಲಕ್ಷ ಹಣ ಬರುತ್ತೆ ಅಂದ್ರೆ ನನ್ಗೇಳು ನನ್ಗೇಳು.
ಇವನು ಯಾಕಪ್ಪ ಬಂದ ಸಾವುಕಾರ ಮಗ ಡುಮ್ಮ? ಹಾಂ, ಇವನ್ಗೂ ಹೇಳ್ಬೇಕೆ? ಅಯ್ಯೋ, ಇವರಪ್ಪ ನೋಡಿದ್ರೆ ಇಲ್ಲ, ಇವ್ನು ನೋಡಿದ್ರೆ ಅವರಪ್ಪ ಸಾವುಕಾರ ಆಗಿದ್ದ, ಇವನ್ನೆಲ್ಲ ಕಳ್ಕೊಂಡು ಡುಮ್ಮ ಆಗವನೆ. ಇವ್ನಿಗೆ ಹೇಳ್ಬೇಕೆ? ಏನು ಮಾಡೋದು, ಒಂದು ಅರ್ಥ ಆಗ್ತಿಲ್ವಲ್ಲ, ಏನು ಮಾಡೋದು? ಅಲ್ಲ, ಎಲ್ಲ ಮಿಗಗಳು ಒಂದೇ ಕಿತ ಬೀಳ್ತಾವ, ಎಲ್ಲವಕ್ಕೂ ಒಂದೇ ಕಿತ ಹೇಳ್ಬಿಡ್ತೀನಿ. ಎಲ್ಲ ದೆವ್ವ ಹಿಡ್ಕೊಂಡು ಸಾಯಿಸ್ಬಿಡ್ಬೇಕು ಇವ್ರು ಎಲ್ಲರನ್ನೂ. ಮಾಡ್ತೀನಿ ಮಾಡ್ತೀನಿ. ಅಯ್ಯ, ಅದೇನು ಗೊತ್ತಾ, ಕೊಟ್ನಳ್ಳಿ ಹತ್ರ ಒಂದು ಮರದ ಐತಲ್ಲ, ಅಲ್ಗೋರಿ. ಹ್ಞೂ, ನೀವು ಹೋದ ತಕ್ಷಣ ಕತ್ಲಾಗ್ಬಿಡುತ್ತೆ. ಕತ್ಲಾದ ತಕ್ಷಣ ಏ ಏ ಮರ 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 ನಂಗೆ ರೊಕ್ಕ ಕೊಡು, ಲಕ್ಷಾಂತರ ರೂಪಾಯಿನು ಹತ್ತು ಕೊಡುತ್ತೆ ನೋಡ್ರಿ ಬೇಕಾರೆ.
ಹೌದೇ? ಫಸ್ಟ್ ನಾನು ನೋಡ್ತೀನಿ, ನಾನು ನೋಡ್ತೀನಿ, ನಾನು ನೋಡ್ತೀನಿ ನೋಡ್ತೀನಿ.
ಏ ಜಯಮತಿ ಜಯಮತಿ ಸೈಡ್ ಸರ್ಕ, ನಾನು ಫಸ್ಟ್ ಓಡ್ತೀನಿ, ನಾನು ಫಸ್ಟ್ ಓಡ್ತೀನಿ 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 ಓಡ್ತೀನಿ, ಟುಮ್ಕು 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 ಓಡ್ತೀನಿ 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 ಓಡ್ದೆ ಓಡ್ದೆ ಓಡ್ದೆ.
ಅಯ್ಯೋ ಜಯಮದ ಅಕ್ಕ, ನಿಮ್ದಕ್ಕೆ ಅಡ್ಡದಲ್ಲ ಇವಾಗಿ ಕೂತ್ಬಿಟ್ರಲ್ಲ, ನಿಮ್ದಕ್ಕೆ ತಲೆದ ಮೇಲೆ ಹೋಗ್ಲಾ, ನಿಮ್ದಕ್ಕೆ ಹೆಗ್ರಿ ಹೋಗ್ಲಾ, ನಿಮ್ದಕ್ಕೆ ಬೊಕ್ಕಳಿ ತಲೆದ ಬೊಕ್ಕಳಿ, ನಮ್ದಕ್ಕೆ ಹೆಗ್ರಿ ಹೋಗ್ತೀನಿ. ಹಾ, ನಮ್ದಕ್ಕೆ ಫಸ್ಟ್ ಹೋಗ್ಬೇಕು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು. ನಮ್ದಕ್ಕೆ ಹಣದ ಸಿಗುತ್ತೆ, ಹಣದ ಲಕ್ಷದ ಲಕ್ಷದು, ನಮ್ದಕ್ಕೆ ಕೋಟ್ಯಾಧಿಪತಿ ಆಗ್ಬಿಡ್ತೀವಿ, ಲಕ್ಷದ ಲಕ್ಷದ ಇಟ್ಕೊಂಡು ನಾನು ಓಡ್ತೀನಿ ಓಡ್ತೀನಿ ಓಡ್ತೀನಿ.
ನಂದಕ್ಕೆ ಮೊದಲು ಹೋಗ್ತೀನಿ, ನಂದಕ್ಕೆ ಮೊದಲು ಹೋಗ್ತೀನಿ, ನಂದಕ್ಕೆ ಲಕ್ಷ ಲಕ್ಷದ ತಗೊಂಡ್ಬಿಡ್ತೀನಿ, ನಂದಕ್ಕೆ ಮೊದಲು ಹೋಗ್ತೀನಿ, ನಂದಕ್ಕೆ ಮೊದಲು ಹೋಗ್ತೀನಿ. ಯಪ್ಪ ಯಪ್ಪ ಯಪ್ಪ, ಈ ಪಾತಿ ತಲೆ ಉಳುಕಿ ಸೋಡೋದ್ಲಲ್ಲಪ್ಪ, ತೊಳಗಾಲಿ ಬರಬಾರ್ದು ಬರ ಈಗಳಿಗೆ ಹೆಂಗೆ ತಲೆ ಉಳುಕ್ಬಿಡ್ತಪ್ಪ. ಯಾಕಪ್ಪ ಯಪ್ಪ ಯಪ್ಪ, ಈಕೆ ಮುಂದೆ ಯಾಕಾರ ಹೇಳದ್ನಪ್ಪ, ನನ್ನ ತಲೆ ಹೋಯ್ತಲ್ಲೋ ಭಗವಂತ. ಆದ್ರೂ ಬೇರೆಲ್ಲ ಓಡ್ತಿರೋದು ನೋಡಿದ್ರೆ ಒಂಥರ ಮಜಾ, ಎಲ್ಲ ಎಣವಾಗಿ ಬರ್ತವೆ. ಅದು ಏನು ದೆವ್ವ ದೆವ್ವ ಗುಮ್ಮ ಬರುತ್ತಾ ಗುಮ್ಮಿ ಬರುತ್ತಾ ಗೊತ್ತಿಲ್ಲ. ನನ್ನನ್ನು ನಿನ್ನೆ ರಾತ್ರಿ ರೊಟ್ಟಿ ತಕ್ಕ ನಿದ್ಗಣ ಕರ್ಕೊಬಿಟ್ಟು ಗುಮ್ಮಿ ಕರ್ಸೋಳೆ. ಇವತ್ತು ಗುಮ್ಮ ಬರುತ್ತೋರಿ, ಗುಮ್ಮ ಗುಮ್ಮ.
ನಾನು ಫಸ್ಟು ನಾನು ಫಸ್ಟು ನಾನು ಫಸ್ಟು ನಾನು ಫಸ್ಟ್ ಮಾರೋದಾದ್ರೆ ಓಡ್ತೀನಿ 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 ಓಡ್ತೀನಿ.
ಅಯ್ಯೋ ಏ ಗುಂಡ ಸಾವ್ಕಾರ, ಗುಂಡ ಅಲ್ಲೇ ಊದ, ಬಂದೆ ಬಂದೆ ಇರಲಿ, ನಾನು ಫಸ್ಟ್ ಬರ್ತೀನಿ, ನಾನು ಫಸ್ಟ್ ಬರ್ತೀನಿ.
ಅತ್ತೆ ನಾನು ಬರ್ತೀನಿ ಇರತ್ತೆ, ಅತ್ತೆ ಅತ್ತೆ ಸೋದರತ್ತೆ, ನಾನು ನಿನ್ನಲ್ಲಿಯ ಬಂದೆ ಕಣತ್ತೆ.
ನಮ್ದಕ್ಕೆ ಎಲ್ಲಾರು ಬಿಟ್ಬಿಟ್ಟು ಓಡ್ಬಿಡ್ತೀರಾ? ನಮ್ದಕ್ಕೆ ಈಗ ಜಿಂಕಿದ ತರ ನೆಕ್ಕಂದು ನೆಕ್ಕಂದು ಬಂದ್ಬಿಡ್ತೀವಿ. ನೋಡ್ತಾ ಇರಿ, ನಮ್ದಕ್ಕೆ ನೆಗೆದ ಫಸ್ಟ್ಗೆ ನಿಮ್ದಕ್ಕೆ ನಗ್ದಿಗೆ ಹೋಗ್ತೀರಾ.
<laughs> ಒಂದು ಕಲ್ಲು ನಾಲ್ಕಕ್ಕಿ ಹಾಂ ಉರುಳ್ದ.
ಅಯ್ಯೋ ನಮ್ದಕ್ಕೆ ಹಲ ಎಂತದ್ದು ಮಾಡ್ಬಿಟ್ರಿ. ವಿಜಯ ಮಧು ಅಕ್ಕ ನಮ್ದು ಹ್ಯಾಮರ್ಸಿ ಕಳ್ಸ್ಬಿಟ್ಟಿದ್ದಾರೆ. ಇದು ದೆವ್ವದುಗಳು ಮರ ಇರೋ ಜಾಗ. ಅಯ್ಯೋ ನಮ್ದಕ್ಕೆ ಯಾಕೆ ಬಂದ್ವಿ ದೆವ್ವದು ಇರೋ ಮರಕ್ಕೆ? ನಮ್ದಕ್ಕೆ ಇವತ್ತು ಹುಳ್ಗಾಲಾಗಿ ಇಲ್ಲ, ಲಕ್ಕದ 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 ದೆವ್ವದು ಬಂದ್ಬಿಡುತ್ತೆ.
ಅಯ್ಯೋ ಸುಂದರ, ಕತ್ಲಾಗ್ಬಿಡ್ತು ಕಣ, ಕತ್ಲಾಗ್ಬಿಡ್ತು ಕಣೋ. ಗುಮ್ಮ ಬರುತ್ತೆ ಗುಮ್ಮ ಬರುತ್ತೆ, ಈಗ ಗುಮ್ಮ ಬಂತು. ಅಯ್ಯಯ್ಯೋ ಸುಂದರ, ಅಯ್ಯೋ ಲಕ್ಷ್ಮಿ ಅಮ್ಮ, ಅಯ್ಯೋ ನನ್ನ ತಂಗಿ ಕಣಮ್ಮ ನೀನು. ಅಯ್ಯೋ ನೀನು ಹಿಡ್ ಕೈ ಹಿಡ್ಕೊಂಡು ನೀನು ಬೇಜಾರು ಮಾಡ್ಕೊಬೇಡ ಕಣ ತಾಯಿ, ಭಯ ಆಗ್ತೈತಿ. ಏಯ್ ಯಾರೋ ನೀವು, ಯಾಕ್ರೋ ಬಂದಿರಾ ನೀವೆಲ್ಲ, ಯಾಕ್ರೋ ಬಂದಿರಾ? ನಿಮ್ಮನ್ನ ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ ಕಣ್ರು, ಇವತ್ತು ಬಿಡಕ್ಕಿಲ್ಲ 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 ನಿಮ್ಮ.
ಅಯ್ಯೋ ಲಕ್ಷ್ಮೀ ಅಕ್ಕ, ನೆನೆದು ದೆವ್ವದು ಬಂದಿತ್ತಲ್ಲ ಗುಮ್ಮಿ, ಗುಮ್ಮಿದು ತರ ಒಂದು ದೆವ್ವದು ಬಂದಿದೆ. ಇದು ಯಾವ್ದು ಗುಮ್ಮದು ಇರಬೇಕು ಇದು, ಅದು ಗುಮ್ಮಿ, ಇದು ಗುಮ್ಮ. ಆ, ಏ ಸಾವುಕಾರ ಏನಪ್ಪ ನನ್ನ ಒಬ್ಬಕಿನ ಬಿಟ್ಟು ಹೋಗ್ಬಿಟ್ಟ. ಆ, ಗು- ಗುಮ್ಮ ಆ, ನಾವು ಬೇಕ್ ಬೇಕಂತ ಬ- ಬ- ಬಂದಿಲ್ಲ ಇಲ್ಲಿಗೆ.
ಯಾಕ್ರೋ ಬಂದ್ರಿ ಯಾಕ್ರೋ ಬಂದ್ರಿ ಇಲ್ಲಿಗೆ? ಇದು ನಾನಿರೋ ಸ್ಥಳ ಅಂತ ಗೊತ್ತಿಲ್ವೇನ್ರೋ ನಿನ್ಗೆ? ಏಯ್ ಆದ್ರೆ ಈ ಕೆಂಪ್ ಕಲರ್ ಸೀರೆ ಭಾಳ ಚಂದವಳೆ, ಏನಿನ ಹೆಸರು? ಬಾ ಡ್ಯಾನ್ಸ್ ಮಾಡಮ್ಮ ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಅಯ್ಯ ನಿನಗೆ ಕೆಂಪು ಕಲರ್ ಸೀರೆ ಅವಳು ಇಷ್ಟ ಅಂತ ನಮ್ಗೆ ಗೊತ್ತಿತ್ತು, ಅದಕ್ಕೆ ಆಗೇನು ಕರ್ಕೊಬರ್ಮ ಅಂತ ಬಂದು. ಹ್ಞೂ ನೀನು ಬಂದಾಗೆಲ್ಲ ಅದನ್ನೇ ಅಂತಿರ್ತಿ ಅಂತಲ್ಲ, ಕೆಂಪು ಕಲರ್ ಸೀರೆ ಅವಳು ಪಿಂಕ್ ಕಲರ್ ಸೀರೆ ಅವಳು ಬಂದರೆ ಹೇಳ್ರಿ ಹಾಂ ಅಂತೇಳಿ. ಯಾರೋ ಒಬ್ಳು ನಾ ಪಿಂಕ್ ಕಲರ್ ಸೀರೆಗಳು ತಂದ್ಬಿಟ್ಟಿದ್ದಕ್ಕೆ ಕಳಿಸ್ಬಿಟ್ಟಿದಂತೆ, ಇನ್ನೊಬ್ರು ಯಾರನ್ನೋ, ಅದಕ್ಕೆ ಈಗಿನ ತಂದ್ಬಿಟ್ಟು ನಿನ್ನ ಜೊತೆ ಡ್ಯಾನ್ಸ್ ಮಾಡೋಕೆ ನಾವು ಒಂಟು ಬಿಡುಮ ಅಂತ ತಂದ್ಬಿಟ್ಟು.
ಏ ಏ ಏ ನಾನು ಕೆಂಪು ಕಲರ್ ಸೀರೆ ನಾನು ಪಿಂಕ್ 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 ಕಲರ್ ಸೀರೆ ನೋಡು ನೋಡು, ನಾನು ಪಿಂಕ್ ಕಲರ್ ಸೀರೆ ಬಿಟ್ರದು ನಂಗೆ ಆಗ್ಲೇ ಮದ್ವೆ ಆಗಿ ಎರಡು ಎಣ್ಣೆ ಇಕ್ಲೆ ಒಂದ್ ಗಂಟು ಹುಡುಗ ಅವನೇ. ಬಿಟ್ಟು ಬಿಡ ಬಿಟ್ಟು ಬಿಡ ದೇವ, ನನ್ಗೆ ಹೊಟ್ಟೆ ಬಿಡು, ಬಿಟ್ಟು ಬಿಡು.
ಓಯ್, ನಿಮ್ಗೆಲ್ಲ ಹೇಳಿದಿಲ್ವೇನ್ರು? ನಿಂಗೆ ಯಾರು ಹೇಳಿಲ್ವೇನೋ ಬಂದವಳು? ಹಾ, ನಂಗೆ ಮದುವೆ ಆಗಿರೋ ಹೆಣ್ಮಕ್ಳು ಇಷ್ಟ ಇಲ್ಲ. ಹ್ಞೂ, ಮದುವೆ ಆಗಿರಬಾರ್ದು. ಹ್ಞೂ, ಅಲ್ಲಿ ಹಿಂದೆ ಅವಳೆಲ್ಲ ನಿಲ್ಲಿ ಬಿಟ್ಟವಳು. ಆಕಿನ್ ಲವ್ ಮಾಡ್ತೀನಿ, ಆಕಿನ್ ಡ್ಯಾನ್ಸ್ ಮಾಡ್ತೀನಿ, ಕಳ್ಸು ಕಳ್ಸು ಆಕಿನ್ ಮುಂದೆ.
ಪಾತಿ ಮುಳ್ಳಂದಿ ಮಕ್ತೊಳೆ, ನನ್ನ ಕಲ್ಸಕ್ ಮಾಡ್ತಿ? ಹೋಗ್ ಹೋಗಿ ಇವಾಗ. ಹಾ, ನಿನ್ ಜೊತೆ ಡ್ಯಾನ್ಸ್ ಮಾಡ್ತಾ ಡ್ಯಾನ್ಸ್ ಹೋಗ್ ಹೋಗ್. ನಿನ್ಗೆ ಐತಿ ಬೋಟಿ ನಿನ್ಗೆ ಬೋಸುಡಿ. ಹಾ, ನನ್ನನ್ನು ಕಲ್ಸಕ್ ಮಾಡ್ತಿ ನನ್ನನ್ನ?
ಅಯ್ಯೋ ಅಲ್ಲದು, ಈ ದೆವ್ವದು ಏನ್ ಕೇಳ್ತಾ ಇದೆ? ಇದ್ರದ್ದು ಜೊತೆ ಡ್ಯಾನ್ಸ್ಗೆ ಮಾಡಕ್ಕೆ ನಾನು ಹೋಗ್ಬೇಕಾ? ಇದ್ರದ್ದು ಜೊತೆ ಡ್ಯಾನ್ಸ್ಗೆ ಮಾಡಕ್ಕೆ ನಾನು ಹೋದ್ರೆ ಇದು ನಂದು ಡ್ಯಾನ್ಸ್ಗೆ ಮಾಡುತ್ತಾ ನಂದು ಜೊತೆ? ಅಯ್ಯೋ ಅಲ್ಲದು, ನಿಮ್ದಕ್ಕೆ ಕಾಪಾಡಿ. ಹಾ, ನಮ್ ಜೊತೆ ಮದುವೆನೂ ಆಗಿ ಎರಡು ಮಕ್ಕಳು ಇದೆ ನಮ್ದಕ್ಕೂ. ಹಾ, ನಿಮ್ದಕ್ಕೆ ಮದ್ವೆದು ಆಗಿರೋದು ಹುಡುಗಿದು ಬೇಡ ಅಲ್ಲ, ನಮ್ದಕ್ಕೆ ಮದ್ವೆ ಆಗಿದೆ, ಮದ್ವೆದು ಆಗಿದೆ ಆಗಿದೆ.
ಏ ಇಲ್ಲ ದೇವ, ಇಲ್ಲ ದೇವ, ಆಕಿ ಮಾತ್ರ ಮದ್ವೆ ಆಗಿಲ್ಲ, ಸುಳ್ಳು ಹೇಳಕತ್ತಾಳ. ನೀನ್ ಎಲ್ಲಿ ಕರ್ದೆ ಡ್ಯಾನ್ಸ್ ಮಾಡ್ಬಿಡ್ತೀವಿ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಕರ್ಕ ಕರ್ಕ ಮುಂದೆ ಕರ್ಕ, ಸುತ್ತಿಸು, ಗಿರ್ ಗಿರ್ ಗಿರ್ನೆ ಸುತ್ತಿಸು. ಸುಳ್ಳು ಹೇಳ್ತಾಳೆ, ಸುಳ್ಳು ಹೇಳ್ತಾಳೆ ಅವಳು.
ಏನೋ ನಂಗೆ ಸುಳ್ಳು ಹೇಳಕತ್ತಾಳ, ಬಾ ಮುಂದೆ.
ಅಯ್ಯೋ ಅಲ್ಲ, ಅದು ನಮ್ದಕ್ಕೆ ಏನ್ಗೆ ಆಗ್ಬಿಟ್ಟಿದೆ? ಬಾ ಮುಂದೆ ಅಂದ ತಕ್ಷಣ ನಮ್ದಕ್ಕೆ ಮುಂದೆದು ಬಂದ್ಬಿಟ್ಟೆ. ಇವ್ರದ್ದು ದೆವ್ವದು ಭಾರಿ ಪವರ್ಫುಲ್ಗೆ ಇದೆ. ನಮ್ದಕ್ಕೆ ಏನ್ಗೆ ಮಾಡೋದು? ಇಲ್ಲಿಂದ ತಪ್ಪಿಸ್ಕೊಂಡು ಬೇಕಲ್ಲ.
ಅಯ್ಯ ಎಷ್ಟು ಚಂದ ಐತಿ ಜೋಡಿ. ಆ ಏಳು ಬೀ- ಅದೇನೋ ಏಳು ಜೋಡು ಅಂತಾರಲ್ಲ, ಹಂಗೈತಿ ಜೋಡಿ, ಚಂದ ಐತಿ. ಚಂದುಳ್ಳ ಚೆಲುವೆಯ ಅಂದವ ನೋಡಿ, ಚಂದ ಚಂದ ಚಂದ.
ಅಯ್ಯೋ ಲಕ್ಷ್ಮಿದು, ನಿಮ್ದಕ್ಕೆ ನಾನು ಹಾಕೊಟ್ಟೆ ಅನ್ಬಿಟ್ಟು ನಮ್ದಕ್ಕೆ ಹಾಕ್ಬಿಟ್ರಾ? ಲಕ್ಷ್ಮಿದು, ನಿಮ್ದು ಕಾಲ್ಗೆ ಬೀಳ್ಬಿಡ್ತೀನಿ. ದೇವದು ಇಂದ ಕಾಪಾಡಿ ನಮ್ನ, ಇಲ್ಲಾಂದ್ರೆ ಈ ದೇವದು ನಮ್ನ ಸಾಯಿಸೇ ಬಿಡುತ್ತೆ. ನಿಮ್ದಕ್ಕೆ ಕಾಪಾಡಿ ಕಾಪಾಡಿ, ನಮ್ದಕ್ಕೆ ಯಾರು ಕಾಪಾಡಿ ಕಾಪಾಡಿ.
I I ಏ ಚಂದ ಮಾತಾಡ್ತೀಯ, ಚಂದ ಮಾತಾಡ್ತೀನಿ. ನಿನ್ನ ಹೆಸರೇನು? ನಿನ್ನ ಹೆಸರೇನು? ನನ್ನ ಹೆಸರು ನನ್ನ ಹೆಸರು ರಾಜ ರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ, ಮಾತನಾಡದಿಲ್ಲೇನ ನನ್ನ ಮ್ಯಾಲೆ ಕೋಪನ.
ಆಕೆ ಹೆಸರು ಪಾತಿ ಪಾತಿ ಅಂತೇಳಿ. ಹ್ಞೂ, ಪಾತಿ ಪಾತಿ, ಹಾ ಪಾತಿ ಅಂತ ಕರೀತಿ, ಪ್ರೀತಿಯಿಂದ ಪಾತಿ ಅಂತ ಕರಿ ನೀನು.
ಅಯ್ಯೋ ಅಲ್ಲದು, ನಮ್ದಕ್ಕೆ ಪಾತಿದು ಅಂತ ಬೇರೆ ಹೇಳ್ಬಿಟ್ರಲ್ಲ. ಇವ್ರದಕ್ಕೆ ಏನ್ಗೆ ಮಾಡ್ಬೇಕು ಅನ್ಕೊಂಡ್ಬಿಟ್ಟಿದ್ದಾರೆ. ನಮ್ದಕ್ಕೆ ದೇವದ ಜೊತೆ ರೊಮ್ಯಾನ್ಸ್ಗೆ ಮಾಡಿಸ್ಬೇಕು ಅನ್ಕೊಂಡ್ಬಿಟ್ಟಿದ್ದಾರೆ, ಡ್ಯಾನ್ಸ್ಗೆ ಮಾಡ್ಬೇಕು ಅನ್ಕೊಂಡ್ಬಿಟ್ಟಿದ್ದಾರೆ. ನಮ್ದಕ್ಕೆ ಹೇಗೆ ಹೋಗೋದು?
ಪಾತಿದು ಪಾತಿದು ನಮ್ದಕ್ಕೆ ಪ್ರೀತಿದು ಪಾತಿದು, ರಾಜ ರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ, ಮಾತನಾಡದಿಲ್ಲೇನ ನನ್ನ ಮ್ಯಾಲೆ ಕೋಪನ.
ಅಯ್ಯೋ ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ನೋಡ್ಗಿ ಎಂಟರ್ಟೈನ್ಮೆಂಟ್ ಕೆಟ್ಗೆ ಆಗ್ಬಿಡ್ತಿದೆ. ನಮ್ದಕ್ಕೆ ಪ ಕಾಪಾದು ಹಾಡಿ ಕಾಪಾದು ಹಾಡಿ, ನಿಮ್ದಕ್ಕೆ ಕಾಪಾದು ಹಾಡಿ, ದೇವದು ಇಂದ ನಮ್ದಕ್ಕೆ ಕಾಪಾದು ಹಾಡಿ. ಈ ದೇವದು ನಮ್ದಕ್ಕೆ ಬಂದು ರಾಜಾದು ರಾಣಿದು ಅಂತ ಹಾಡ್ತಾ ಇದ್ರೆ ನಮ್ದಕ್ಕೆ ಭಯದು ಆಗ್ತಾ ಇದೆ ಲಕ್ಷ್ಮೀದು ಅಕ್ಕ.
ಅಯ್ಯ ಅಯ್ಯ, ಹಿಂದೆ ನೋಡು, ಇನ್ನ ಸುಂದರ ಕೌರ ಹುಡುಗಿ ಬರ್ತೈತಿ. ಏಟ್ ಚಂದ ಐತಿ ಆ ಹುಡುಗಿ. ಅಯ್ಯೋ ಬೆಳ್ಳಗವಳೆ, ಇಂಥ ಹುಡುಗಿ ನಾನು ಎಲ್ಲೂ ನೋಡಿಲ್ವಲ್ಲ. ಅಯ್ಯ ಚೆಲುವೆ ಬರ್ಕತ್ತಾಳೆ, ಎಲ್ಲಿ ಬರ್ತಾಳೆ ಎಲ್ಲಿ ಬರ್ತಾಳೆ? ಚೆಲುವೆ ಚೆಲುವೆ ಚೆಲುವೆ. ಅಯ್ಯೋ ಲಕ್ಷ್ಮಿ ಅತ್ತೆ ಏನ್ ಮಾಡಕತ್ತಿ? ಹಿಡ್ಕ ಪಾತಿನ ಎಳ್ಕ ನಡಿ, ದರ ದರ ದರನ ಎಳ್ಕೊಂಡ್ ನಡಿ. ಅದೇ ಏನ್ ನೋಡ್ತಿದ್ಯಾ? ಅದನ್ನ ತಿರ್ಗಾಕಿಲ್ಲ. ಆ ಚೆಲುವೆ ನೋಡ್ಕೊಂಡೆ ನಿಂತಿರ್ತಾ. ನಾನು ಮಾತಾಡ್ತಿರ್ತೀನಿ, ಓಡ್ರಿ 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 ನೀವೆಲ್ಲ, ನಾನು ಹಿಂದೆ ಓಡ್ತೀನಿ, ಓಡ್ರಿ ಓಡ್ರಿ.
ಹೌದೇ, ಆ ದೆವ್ವದಿಂದ ಕಾಪಾಡಕ್ಕೆ ನಮ್ಗೆ ಇದ್ ಮಾಡಿದ್ದು. ಇರು, ಕರ್ಕೊಂಡು ಓಡ್ತೀನಿ ಪಾತಿನ, ಇರು ಇರು ಇರು.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಾಯ್ದು ಹೇಳ್ಕೊಂಡು ಹೋಗದ ಹಾಗೆ ಹೇಳ್ಕೊಂಡು ಹೋಗ್ತಾ ಇದೆ. ಹೊಡಿ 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 ಹೊಡಿ.
ಏಯ್ ಅದ್ರ ದೆವ್ವದಾಟ ಚಂದ ಐತಿ. ಅಲ್ಲೇ ನೋಡು ನೋಡು ನೋಡು, ಎಷ್ಟು ಚಂದ ಕಾಣಿಸ್ತೈತಿ, ಎಷ್ಟು ಚಂದ ಕಾಣಿಸ್ತೈತಿ, ನೋಡು ನೋಡು ನೋಡು. ಅಲ್ಲಿ ಬತ್ತವಳೆ ಬತ್ತವಳೆ, ಮ್ಯಾಗ ಬತ್ತವಳೆ ನೋಡು, ಮ್ಯಾಗ ಮ್ಯಾಗ ಅಂತ ನೋಡು, ಇಲ್ಲ ಕೆಳಗೆ ನೋಡು, ಅಲ್ಲಿ ನೋಡು, ಮ್ಯಾಕೆ ಕೆಳಕ್ಕೆ ಮ್ಯಾಕೆ ಕೆಳಕ್ಕೆ ಮಾಡ್ಕೊಂಡ್ ಬತ್ತವಳೆ. ನಿನ್ನಂಗೆ ಅವಳೆ ನಿನ್ನಂಗೆ ಅವಳೆ, ನೋಡು ನೋಡು ನೋಡು.
ಛೇ ತೂ, ಕೈಗೆ ಬಂದು ತುತ್ತು ಬಾಯಿ ಬರ್ಲಿಲ್ವಲ್ಲ. ಇದ ಫಸ್ಟ್ ಟೈಮ್ ಈ ಊರಿಗೆ ಬಂದವ್ರು ಬಿಟ್ಟು ಕಳ್ಸಿದ್ದು. ಒಟ್ಟ ಬಿಡಕ್ಕಿಲ್ಲ. ಬರ್ರಿ ಬರ್ರಿ, ಇನ್ನೊಂದ್ ಕಿತ ಬರ್ತೀರಿ, ಬರ್ರಿ ಬರ್ರಿ.
ಓಕೆ ವೀಕ್ಷಕರೇ, ಈ ಕಾಮಿಡಿ ನಿಮ್ಗೆ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.